ರೆಡಿಯಾ?
Get ready for the entertainment.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ದೇವ ಬಾಣದಂತೆ, ಚೇತನವಾದಂತೆ ಬಂದ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
ಅಣ್ಣ, ಏನಾಯ್ತಣ್ಣ? ಯಾಕಣ್ಣ? ಅಣ್ಣ, ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ?
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಹಾಡಿನ ಸಾಲಿನಲ್ಲಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ.
ಅಷ್ಟೇ.
ಕೊಡು ಕೊಡು. ಚೂಚೂರು ಹಾಕಿಲ್ಲ ಮತ್ತೆ ಮಕ್ಕಳು. ನಾನು.
I am Gunanath from Dubai.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಚೇತನವಾದೆ ನೀನು. ಹಾ.
ಉಮ್ಮೆನ ಮಂಡೆಗೆರೆ ಮರ್ದು ಬಾರ್ದಿರ.
ಹೂವಿನ ಪ್ರಾಣದಂತೆ.
ಅಭಿ ಮಜಾ ಆಯ್ಗನ್ನ ಬಿಡು.
ಹೇಳ್ರಪ್ಪ, ಹೇಳ್ರು.
ಹೂವಿನ ಪ್ರಾಣದಂತೆ. ಯಾರಿಗೂ ಕಾಣದಂತೆ ಹಾಡಿನ ಸಾವಿನಲ್ಲಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಹಾಡಿನ ಸಾವಿನಲ್ಲಿ ಮೂಡಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ? ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ஏய், என்னைய வச்சு ஒன்னும் காமெடி கிமெடி பண்ணலையே.
ಈಗ ಪ್ರಶಾಂತ್.
ಆಯ್ತಾ? ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಚೇತನವಾಗಿತ್ತು.
ऐसा लगा मेरा मजाक?
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಬಡ್ಡಿ ಮಗ
ನಂಗೆ ಸ್ವಲ್ಪ ನೀರು.
ಹೇಳ್ರಪ್ಪ, ಹೇಳ್ರು.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಯಾವ ಇವು ಇವೆಲ್ಲ?
ಚೇತನವಾದಂತೆ ಬಂದೆ ನೀನು, ನೀನು ಬಂದ ಮೇಲೆ ಮಾತೆ ಮಾತೆ ಬೇರೆ ಮಾತೆ. ಹಾ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಇಟ್ಕೊಂಡ್ರ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ए रहा नहीं जाता, तड़प ही ऐसी है ना.
ವಿಕ್ಸ್ ಪೂಜಿದಂತ ಜಪ್ಪು.
ಇದು ಉಸಿಬಿಟ್ಟಾಗಿದೆ.